ಎಲ್ಲರಿಗೂ ನಮಸ್ಕಾರ. ನಿತ್ಯ ಭವಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಮೊಂದಿಗೆ ಮೇಷರಾಶಿ ಜನವರಿ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಅಂತ ಹೇಳಿ ತಿಳಿಸ್ಕೊಡ್ತೀನಿ. 2026ರ ಜನವರಿ ತಿಂಗಳು ಮೇಷರಾಶಿಯವರಿಗೆ ಜೀವನದ ವಿವಿಧ ಕ್ಷೇತ್ರದಲ್ಲಿ ಹೊಸ ಬದಲಾವಣೆಯನ್ನು ತರಲಿದೆ. ಈ ತಿಂಗಳು ನಿಮಗೆ ಮಿಶ್ರ ಫಲಗಳಿಂದ ಕೂಡಿದ್ದು, ಆರಂಭದಲ್ಲಿ ಕೆಲವು ಸವಾಲುಗಳನ್ನು ನೀವು ಎದುರಿಸಬೇಕಾಗತ್ತೆ. ತಿಂಗಳ ಅರ್ಧ ಭಾಗ ಅಂದ್ರೆ 1ನೇ ತಾರೀಕಿನಿಂದ 18ನೇ ತಾರೀಕಿನವರೆಗೆ ಸ್ವಲ್ಪ ನಿಮಗೆ ಕಿರಿಕಿರಿ ಉಂಟಾಗಬಹುದು ಅಥವಾ ವರ್ಕ್ ಪ್ರೆಷರ್ ಜಾಸ್ತಿ ಆಗಬಹುದು. ತಿಂಗಳ ದ್ವಿತೀಯಾರ್ಧದಲ್ಲಿ ಉತ್ತಮ ಪ್ರಗತಿ ಕಾಣುವಿರಿ. ಸೊ ವಿವರವಾಗಿ ಜನವರಿ ತಿಂಗಳು 2026ರ ಭವಿಷ್ಯ ನೋಡೋದಾದ್ರೆ ಮುಖ್ಯವಾಗಿ ಏನೇನ್ ಚೇಂಜಸ್ ಇರುತ್ತೆ ಅದನ್ನು ಮಾತ್ರ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ವೃತ್ತಿ ಮತ್ತು ಉದ್ಯೋಗದಲ್ಲಿ ನೋಡೋದಾದ್ರೆ ಪ್ರಗತಿ ಕಾಣುತ್ತೀರಿ. ವೃತ್ತಿ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಕಂಡು ಬರುತ್ತದೆ. ಸಹೋದ್ಯೋಗಿಗಳಿಗೆ ಬೆಂಬಲ ದೊರೆಯುತ್ತದೆ. ಕೆಲಸದಲ್ಲಿ ನಿಮ್ಮ ಪ್ರಭಾವ ಹೆಚ್ಚಾಗಲಿದೆ ಈ ತಿಂಗಳು. ಆಮೇಲೆ ವರ್ಗಾವಣೆ ನೋಡೋದಾದ್ರೆ ಉದ್ಯೋಗಸ್ಥರಿಗೆ ಈ ತಿಂಗಳು ಸ್ಥಳ ಬದಲಾವಣೆ ಅಥವಾ ಬೇರೆಡೆಗೆ ವರ್ಗಾವಣೆಯಾಗುವ ಬಲವಾದ ಸಾಧ್ಯತೆಗಳಿವೆ. ಅಂದ್ರೆ ಟ್ರಾನ್ಸ್ಫರ್ ಮಾಡಬಹುದು ಅಥವಾ ಈ ಕಡೆ ಬಿಟ್ಟು ಬೇರೆ ಕಡೆ ನಿಮಗೆ ಕೆಲಸ ಮಾಡೋಕ್ ಈ ತಿಂಗಳು ಅವರು ಹೇಳ್ಬಹುದು ಅಂತ ಹೇಳ್ತಾ ಇದ್ದೀನಿ. ವ್ಯಾಪಾರಸ್ಥರು ನೋಡೋದಾದ್ರೆ ಉದ್ಯಮಿಗಳಿಗೆ ತಿಂಗಳ ಉತ್ತರಾರ್ಧದಲ್ಲಿ ಅಂದ್ರೆ ಮೊದಲನೇ 15 ದಿನಗಳಲ್ಲಿ ವ್ಯವಹಾರಿಕ ಪ್ರಯಾಣಗಳು ಲಾಭದಾಯಕವಾಗಿರುತ್ತದೆ. ಹೊಸ ಹೂಡಿಕೆಗೆ ಇದು ಪೂರಕ ಸಮಯ ಆಗಿರುತ್ತದೆ. ಈ ತಿಂಗಳು ನೀವು ಯಾವುದೇ ಹೊಸದಾಗಿ ಇನ್ವೆಸ್ಟ್ಮೆಂಟ್ ಮಾಡೋದಾದ್ರೆ ನೀವು ಮಾಡಬಹುದು. ಆರ್ಥಿಕ ಸ್ಥಿತಿ ನೋಡೋದಾದ್ರೆ ಆದಾಯ ಹೊಸ ಮೂಲಗಳು ಸೃಷ್ಟಿಯಾಗಲಿವೆ. ಹಳೆಯ ಬಾಕಿ ಹಣ ವಾಪಸ್ ಆಗುವ ಸಾಧ್ಯತೆ ಕೂಡ ಇದೆ. ಆಮೇಲೆ ವೆಚ್ಚದಲ್ಲಿ ಆದಾಯ ಹೆಚ್ಚಾದರೂ ಸಹ ಅನಿರೀಕ್ಷಿತ ಖರ್ಚುಗಳು ನಿಮ್ಮನ್ನು ಕಾಡಬಹುದು. ಸೊ ಪ್ರತಿಷ್ಠೆಗಾಗಿ ಅಥವಾ ವಿಲಾಸಿ ವಸ್ತುಗಳನ್ನು ಖರೀದಿಸುವುದಕ್ಕಾಗಿ ಹಣ ವ್ಯಯಿಸುತ್ತೀರಿ. ಸ್ವಲ್ಪ ನಿಯಂತ್ರಣದಲ್ಲಿ ಇರಬೇಕು ನೀವು. ಅನವಶ್ಯಕ ಖರ್ಚು ವೆಚ್ಚಗಳನ್ನು ಮಾಡಬಾರದು. ಹೂಡಿಕೆಯಲ್ಲಿ ನೋಡೋದಾದ್ರೆ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುವಾಗ ಸ್ವಲ್ಪ ನೀವು ಎಚ್ಚರದಿಂದಿರಬೇಕು. ತಜ್ಞರ ಸಲಹೆಯನ್ನು ಪಡೆದುಕೊಂಡ್ರೆ ನಿಮಗೆ ಒಳ್ಳೆ ಲಾಭವನ್ನು ಬರುತ್ತದೆ. ಹಾಗೆ ನಿಮಗೆ ಏನು ಗೊತ್ತಿಲ್ಲದೆ ಸಡನ್ ಆಗಿ ಹಾಕಿದ್ರೆ ಲಾಸ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಬಟ್ ಅದು ಗೊತ್ತಿರೋರ್ನ ಸಲಹೆ ತಗೊಂಡು ನೀವು ಶೇರ್ ಮಾರ್ಕೆಟಲ್ಲಿ ಹಾಕಿದ್ರೆ ನಿಮ್ಗೆ ಒಳ್ಳೆ ಲಾಭ ಬರುತ್ತೆ. ಪ್ರೀತಿ ಮತ್ತು ಸಂಸಾರದಲ್ಲಿ ನೋಡೋದಾದ್ರೆ ಮನೆಯಲ್ಲಿ ಶುಭ ಕಾರ್ಯ ನಡೆಯುವ ಸಾಧ್ಯತೆ ಇದೆ. ಆದರೆ ಕುಟುಂಬದ ನಡುವೆ ಸಣ್ಣ ಪುಟ್ಟ ಸಮನ್ವಯದ ಕೊರತೆ ಅಥವಾ ವಾದ ವಿವಾದಗಳು ಉಂಟಾಗಬಹುದು. ತಾಳ್ಮೆಯಿಂದ ವರ್ತಿಸುವುದು ಉತ್ತಮ ಅಂತ ನಾನು ಹೇಳ್ತೀನಿ ನಿಮಗೆ. ದಾಂಪತ್ಯದ ಜೀವನದಲ್ಲಿ ನೋಡೋದಾದ್ರೆ ನಿಮ್ಮ ಜೀವನ ಸಂಗಾತಿಯೊಂದಿಗೆ ಉತ್ತಮ ಸಮಯವನ್ನು ಕಳೆಯುತ್ತೀರಿ. ಸಂಗಾತಿಯ ಒಡಹುಟ್ಟಿದವರ ಕಾರಣದಿಂದ ಸಣ್ಣ ಅಸಮಾಧಾನ ಮೂಡಬಹುದು ನಿಮ್ಮ ಮನಸ್ಸಲ್ಲಿ. ಇದನ್ನು ನೀವು ಕೂತು ಮಾತುಕತೆ ಮೂಲಕ ಬಗೆಹರಿಸಿಕೊಂಡ್ರೆ ಇದು ಬಗೆಹರಿಯುತ್ತದೆ. ಅವಿವಾಹಿತರು ಪ್ರೇಮ ಸಂಬಂಧದಲ್ಲಿ ಕೇತುವಿನ ಪ್ರಭಾವದಿಂದ ಸ್ವಲ್ಪ ಅನಿಶ್ಚಿತ ಇರಬಹುದು. ಆದರೆ ಹೊಸ ಸಂಬಂಧಗಳಿಗೆ ನಾಂದಿ ಹಾಡಲು ಇದು ಒಳ್ಳೆಯ ಸಮಯ. ಸೊ ಆರೋಗ್ಯದಲ್ಲಿ ನೋಡೋದಾದ್ರೆ ಈ ತಿಂಗಳು ಆರೋಗ್ಯದಲ್ಲಿ ಏರಿಳಿತ ಕಾಣಿಸಬಹುದು. ಶೀತ, ಜ್ವರ, ಸಾಂಕ್ರಾಮಿಕ ಸಮಸ್ಯೆಗಳ ಬಗ್ಗೆ ಒಂದು ಸ್ವಲ್ಪ ಎಚ್ಚರ ಇರಬೇಕು ನೀವು. ವಿಶೇಷವಾಗಿ ಬೆನ್ನು ನೋವು ಅಥವಾ ಕಿವಿ ನೋವು ಈ ತರ ಸಮಸ್ಯೆ ಕಾಡಬಹುದು ಈ ತಿಂಗಳು ನಿಮಗೆ. ಒಳ್ಳೆ ಆಹಾರ ಮತ್ತೆ ಪ್ರಯಾಣ ಮಾಡುವ ಮುನ್ನ ಒಂದ್ ಸ್ವಲ್ಪ ಎಚ್ಚರಿಕೆ ಇರಬೇಕು. ಸೇಫ್ ಆಗಿ ಎಲ್ಲ ತಗೊಂಡು ಓಡಾಡ್ಬೇಕು. ಅಂದ್ರೆ ಸ್ವೆಟರ್ ಆಗಿರಬಹುದು, ಹತ್ತಿ ಕಾಟನ್ ಆಗಿರ್ಬೋದು, ಕಿವಿಗೆ ಬೆಚ್ಚಗೆ ಇಟ್ಕೋಬೇಕು ನೀವು. ಈ ತಿಂಗಳು ಸ್ವಲ್ಪ ಥಂಡಿ ಇರೋದ್ರಿಂದ ಎಷ್ಟಾಗತ್ತೆ ಅಷ್ಟು ನೀವು ಬೆಚ್ಚಗಿದ್ರೆ ಶೀತ, ಜ್ವರ ಇದು ಬರದೆ ತಡಿಬಹುದು. ವಿದ್ಯಾರ್ಥಿಗಳಿಗೆ ನೋಡೋದಾದ್ರೆ ವಿದ್ಯಾರ್ಥಿಗಳಿಗೆ ಈ ತಿಂಗಳು ಕಠಿಣ ಪರಿಶ್ರಮದ ಅಗತ್ಯವಿದೆ. ಆದರೆ ಸಂಶೋಧನೆ ಮತ್ತು ಗೂಢ ವಿಷಯದಲ್ಲಿ ಆಸಕ್ತಿ ಹೆಚ್ಚಾಗಲಿದೆ ನಿಮಗೆ. ವಿದೇಶದಲ್ಲಿ ವ್ಯಾಸಂಗ ಮಾಡಲು ಇಚ್ಛಿಸುವವರು ಈ ತಿಂಗಳು ಪ್ರಯತ್ನ ಮಾಡಿದರೆ ನಿಮಗೆ ಖಂಡಿತ ಯಶಸ್ಸು ಸಿಗುತ್ತೆ. ಶುಭ ಸೂಚನೆಗಳು ಅಥವಾ ಪರಿಹಾರಗಳು ಏನಾದ್ರೂ ಬೇಕು ಅಂತಂದ್ರೆ ಅದೃಷ್ಟ ಬಣ್ಣ ನಿಮಗೆ ಈ ತಿಂಗಳು ಕೆಂಪು ಅಥವಾ ಹಳದಿ. ನೀವು ಯಾವ್ದಾದ್ರು ಹೊಸ ಕೆಲ್ಸಕ್ಕೆ ಹೋಗೋದಾದ್ರೆ ಅಥವಾ ಯಾವ್ದಾದ್ರು ಒಂದು ಶುಭ ಕಾರ್ಯಕ್ಕೆ ಹೋಗೋದಾದ್ರೆ ನಿಮ್ಗೆ ಕೆಂಪು ವಸ್ತ್ರ ಅಥವಾ ಹಳದಿ ವಸ್ತ್ರ ಧರಿಸಿ ಹೋದ್ರೆ ನಿಮ್ಗೆ ತುಂಬಾ ಪಾಸಿಟಿವ್ ವೈಬ್ಸ್ ಕೊಡುತ್ತೆ. ಆಮೇಲೆ ಆ ಕೆಲ್ಸನೂ ಸಕ್ಸಸ್ ಆಗುತ್ತೆ. ಅದೃಷ್ಟ ಸಂಖ್ಯೆ ಬಂದ್ಬಿಟ್ಟು ಈ ತಿಂಗಳು 1 ಮತ್ತು 8. ನೀವು ಯಾವುದೇ ಒಂದು ಕೆಲಸ ಮಾಡೋಕ್ ಹೋದ್ರು ಆ ನಂಬರ್ನ ನೀವು ಕೈಯಲ್ಲಿ ಬರ್ಕೊಂಡು ಹೋದ್ರೂ ನಿಮಗೆ ಅದು ಸಕ್ಸಸ್ ಆಗುತ್ತೆ. ಇನ್ನು ಪರಿಹಾರ ನೋಡೋದಾದ್ರೆ ಪ್ರತಿ ಶನಿವಾರ ಅಂಗವಿಕಲರ ಆಹಾರ ನೀಡಿ ಅಥವಾ ದಾನ ಮಾಡಿ. ಹನುಮಾನ್ ಚಾಲೀಸವನ್ನು ಪಠಿಸೋದನ್ನು ಮಾತ್ರ ಮರಿಬೇಡ್ರಿ. ಇದು ಮಾಡೋದ್ರಿಂದ ನಿಮಗೆ ಸ್ವಲ್ಪ ಮನಸ್ಸಿಗೆ ಶಾಂತಿ ಸಿಗತ್ತೆ. ಸೊ ಇದಿಷ್ಟೆಲ್ಲ ಬಂದ್ಬಿಟ್ಟು ಮೇಷರಾಶಿ ಜನವರಿ ತಿಂಗಳ ಮಾಸ ಭವಿಷ್ಯ. ಸೊ ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ನಿತ್ಯ ಭವಿಷ್ಯ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರು, ನಿಮ್ಮ ಕುಟುಂಬದವರು ಯಾರೆಲ್ಲ ಮೀನರಾಶಿಯವರಿದ್ದರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.